ಹಾಯ್, ಹಲೋ, ನಮಸ್ಕಾರ ನಮಸ್ಕಾರ. ನಾನು ನಿಮ್ಮ SINGLE ARMY. ಇವತ್ತು ಯಾವ ಸಂತೆಗೆ ಹೋಗಿದ್ದೇನಪ್ಪ ಅಂದ್ಕೊಂಡ್ರ? ನಾವು ಹೋಗಿರೋದು ಇವತ್ತು ಕೂಕುನ್ಪಲ್ಲಿ ಹತ್ರ ಇರೋ ಅಮೀನಗಡ ಸಂತೆಗೆ ಹೋಗಿದ್ದೀವಿ. ನಾವು ಆಗಲೇ ಹೋಗಿ ನಾವು ಬಕ್ರೀದ್ ಟೈಮಲ್ಲಿ ಇನ್ನೊಂದು ವೀಕ್ ಇದೆ ಅನ್ನುವಾಗ ಹೋಗಿದ್ದು. ವಿಡಿಯೋ ಸ್ವಲ್ಪ ಲೇಟ್ ಆಯಿತು, ನನ್ನ ಪರ್ಸ್ನಲ್ ಕೆಲಸಗಳಾಯಿತು, ತುಂಬ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ವಿಡಿಯೋ ಒಂದು ಎಡಿಟ್ ಮಾಡಿದ್ದೆ, ಅದೇನೋ ಸ್ವಲ್ಪ ಚೆನ್ನಾಗಿ ಬಂದಿರಲಿಲ್ಲ, ಅದಕ್ಕೆ ಬೇರೆ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ತುಂಬ ದೊಡ್ಡ ಸಂತೆ ಇದು, ಚೆನ್ನಾಗಿದೆ. ಅಂದರೆ ಇಲ್ಲೆಲ್ಲ ಬರೋವೆಲ್ಲ ಅಮೀನ್ಗಡದವೇ ಕುರಿ ತಳಿ ಬರೋದು ಇಲ್ಲಿ ಎಲ್ಲ ಅಮೀನ್ಗಡದವೆ ದೊಡ್ಡ ಕುರಿಗಳು, ದೊಡ್ಡ ದೊಡ್ಡ ಕೊಂಬುಗಳು. ಅಂದರೆ ವೆಯ್ಟು ಅಷ್ಟೇ ಒಂದು 60-70 ಕೆ ಜಿವರೆಗೂ ಒಂದೊಂದು ಮರಿ ತೂಗುತ್ತೆ, 100 kg ಮೇಲೂ ಹೋಗುತ್ತೆ. ನಾನು ನೋಡಿದ್ದು ಮರಿ ಅಷ್ಟಿದ್ದು ಅಷ್ಟೇ, ಇನ್ನೂ ತುಂಬ ಮರಿ ಇದ್ದು. ಯಾಕೆಂದರೆ ನಾವು ಕೊಳ್ಳೋಕೆ ಹೋಗಿದ್ದಿದ್ದು ಮರಿಗಳ್ನ, ನಮ್ಮವು ಮರಿಗಳ್ನ ಇನ್ನೂ ವೀಡಿಯೋ ಮಾಡಿಲ್ಲ. ಆ ವಿಡಿಯೋನ ತಂದಿದ್ದೀವಿ ನಾವು. ಒಂದು 10 ತೊಗೊಂಬಂದು ತಿರ್ಗಾ ನಮ್ಮ ಇನ್ನೊಬ್ಬರು ಅಪ್ಪಾಜಿ ಫ್ರೆಂಡ್ ಅವರೊಂದು 30 ಮರಿ ತೊಗೊಂಡ್ರು. ಹಂಗಾಗಿ ನಾನು ವೀಡಿಯೋ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ನೋಡಿ ಒಂದೊಂದು ಕುರಿಗಳು ಹೇಗಿದೆ ಅಂತ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ನಡೆಯುತ್ತೆ ಸಂತೆ, ದೊಡ್ಡ ಸಂತೆ. ನೋಡಿ ಒಂದೊಂದು ಕೊಂಬು ಹೆಂಗಿದೆ ಅಂತ, ಎಲ್ಲ ದೊಡ್ಡ ಮರಿಗಳನ್ನ, ಯಾವ ಚಿಕ್ಕ ಸಣ್ಣ ಪುಟ್ಟ ಮರಿಗಳು ಬರಲ್ಲ ಎಲ್ಲ ಎಂಡಿಂಗ್ಗಳ ಸಂತೆಯಲ್ಲಿ, ಅಮೀನಗಡ ಸಂತೆಯಲ್ಲಿ ಎಲ್ಲ ದೊಡ್ಡ ದೊಡ್ಡ ಮರಿಗಳೇ ಬರೋದೆಲ್ಲ ಪೂರ್ತಿ. ಚೆನ್ನಾಗಿದೆ ಸಂತೆ ನೋಡೋದಕ್ಕೆ. ನಾನು ಫಸ್ಟ್ ಟೈಮ್ ಹೋಗಿದ್ದು, ಚೆನ್ನಾಗಿದೆ ಸಂತೆ ನೋಡೋದಕ್ಕೂ. ಮರಿಗಳು ತುಂಬ ಸಿಕ್ಕಾಪಟ್ಟೆ ಮರಿಗಳು ಬರ್ತವೆ. ನಾನು ನೋಡಿದ ಪ್ರಕಾರ ಒಂದು 8ರಿಂದ 10 ಎಕರೆ ಇರ್ಬೋದು ಮೋಸ್ಟ್ಲಿ ಒಂದು ಅನ್ಸುತ್ತೆ ನನ್ನ ಪ್ರಕಾರ ಬೈಲಿದ್ದು. ಚೆನ್ನಾಗಿದೆ ಇಲ್ಲಾಂದರೆ ಇಲ್ಲಿ ಒಂದೇ ಸಂತೆ ಅಲ್ಲ, ಅದೇ ದಿನವೇ ಮೇಕೆ ಸಂತೆನೂ ಆಗುತ್ತೆ, ಕುರಿ ಸಂತೆನೂ ಆಗುತ್ತೆ. ಮೇಕೆ ಕಮ್ಮಿನೇ, ಕುರಿ ಸಂತೆ ಮತ್ತು ದನಿನ ಸಂತೆ, ಎಮ್ಮೆ ಎಲ್ಲ ಸಂತೆನೂ ನಡೆಯುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು. ಇನ್ನು ಮತ್ತೊಂದು ವೀಡಿಯೋಗಳನ್ನ ಬರ್ತಾ ಇರುತ್ತೆ ಅಪ್ಡೇಟ್ಗಳು, ನೋಡ್ತಾ ಇರಿ. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಿಂಗೆ ಬೆಳೆಸಿ, ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ. Thank you, bye.